ನಿಮ್ಗಿದು ಗೊತ್ತೇ? ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಸಾಲು ಕನ್ನಡಾನುವಾದ. ಸಾರ್ವಜನಿಕ ರಸ್ತೆಗಳು, ಪಾದಚಾರಿ ಮಾರ್ಗಗಳು, ಪಕ್ಕದಲ್ಲಿ ಮತ್ತು ಇತರ ಸಾರ್ವಜನಿಕ ಉಪಯುಕ್ತ ಸ್ಥಳಗಳಲ್ಲಿ ಯಾವುದೇ ಪ್ರತಿಮೆಯನ್ನು ಸ್ಥಾಪಿಸಲು ಅಥವಾ ಯಾವುದೇ ರಚನೆಯ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರವು ಯಾವುದೇ ಅನುಮತಿಯನ್ನು ನೀಡುವಂತಿಲ್ಲ. ನಿಸ್ಸಂಶಯವಾಗಿ ಈ ಆದೇಶವು I mass ದೀಪಗಳು, ಬೀದಿ ದೀಪಗಳು ಅಥವಾ ವಿದ್ಯುದ್ದೀಕರಣ, ಟ್ರಾಫಿಕ್ ಟೋಲ್ ಅಥವಾ ರಸ್ತೆಗಳ ಅಭಿವೃದ್ಧಿ ಮತ್ತು ಸುಧಾರೀಕರಣಕ್ಕೆ ಸಂಬಂಧಿಸಿದ ನಿರ್ಮಾಣಕ್ಕೆ ಅನ್ವಯಿಸುವುದಿಲ್ಲ ಮತ್ತು ಸಾರ್ವಜನಿಕ ಉಪಯುಕ್ತತೆ ಮತ್ತು ಸೌಲಭ್ಯಗಳಿಗೆ ಸಂಬಂಧಿಸಿದೆ. ಕೆಲವರು ಪುತ್ಥಳಿ ಅಥವಾ ಯಾವುದೇ ರೀತಿಯ ಕಾಮಗಾರಿಗೆ ಪರವಾನಗಿ ಪಡೆದಿದ್ದೇವೆ ಎಂದು ಜನರನ್ನು ವಂಚಿಸಿ ಹಣ ಪಡೆದು ನಂತರ ಕೆಲವು ಅನಧಿಕೃತವಾಗಿ ಪುತ್ಥಳಿ ಅಥವಾ ಕಾಮಗಾರಿಯನ್ನು ನಡೆಸಿ ಸಮಾಜಕ್ಕೆ ಕೊಡುತ್ತಾರೆ. ಆದರೆ ಮುಂದೆ ಯಾರೇ ಒಬ್ಬ ವಿದ್ಯಾವಂತ ನಾಗರಿಕ ಅದನ್ನು ಪ್ರಶ್ನಿಸಿದಾಗ ನ್ಯಾಯಾಲಯದ ಆದೇಶದಂತೆ ಯಾವುದೇ ರೀತಿಯ ಪುತ್ಥಳಿ ಅಥವಾ ಕಾಮಗಾರಿ ತೆರವುಗೊಳ್ಳುತ್ತದೆ. ಪುತ್ಥಳಿ ಇಡುತ್ತೇವೆ ಅಥವಾ ಕಾಮಗಾರಿ ನಡೆಸುತ್ತೇವೆ ಎಂದು ತಪ್ಪು ಮಾಹಿತಿ ನೀಡಿದರೆ ದಯಮಾಡಿ ನಂಬಿ ಮೋಸ ಹೋಗದಿರಿ.